ಈಗ ಸೀನಿಯರ್ ಅಡ್ವೊಕೇಟ್ ಆಗಿರುವಂತಹ ಸುನಿಲ್ ಕುಮಾರ್ ನಮ್ಮೊಟ್ಟಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ಸರ್, ಈಗ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ ರಾಜ್ಯಪಾಲರು ಮುಖ್ಯಮಂತ್ರಿಗಳ ವಿರುದ್ಧದ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ.
ಹೌದು. ಹ್ಮ್
ಸೊ ಇಲ್ಲಿಂದ ಮುಂದಕ್ಕೆ ಕಾನೂನು ಪ್ರಕ್ರಿಯೆಗಳು ಹೇಗಿರುತ್ತೆ ಅಂತ?
ಈಗ ಪ್ರಾಸಿಕ್ಯೂಷನ್ಗೆ ಆಲ್ರೆಡಿ ಅನುಮತಿ ಕೊಟ್ಟಿರೋದ್ರಿಂದ ಮುಖ್ಯಮಂತ್ರಿಗಳು ಏನು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೋ ಆ ಕಾಪಿಯನ್ನ ಮುಖ್ಯಮಂತ್ರಿಗಳಿಗೆ ಫಾರ್ವರ್ಡ್ ಮಾಡ್ತಾರೆ ಗವರ್ನರ್ ಆಫೀಸಿಂದ.
ಹ್ಮ್ ಹ್ಮ್
ಆಗ ಮುಖ್ಯಮಂತ್ರಿಗಳು ಪ್ರಾಸಿಕ್ಯೂಷನ್ ಅನುಮತಿ ಕೊಡ್ಲಿಕ್ಕೆ ಕಾರಣ ಏನು, ಯಾವ ಆಧಾರದ ಮೇಲೆ ಅನುಮತಿ ಕೊಟ್ಟಿದ್ದಾರೆ, ಯಾವ ಗ್ರೌಂಡ್ಸ್ ಅನ್ನ ಮೆನ್ಷನ್ ಮಾಡಿದ್ದಾರೆ ಎಲ್ಲವನ್ನು ನೋಡಿ ಅವ್ರು ಏನ್ ಮಾಡ್ತಾರೆ, ಸುದೀರ್ಘವಾಗಿ ಕಾನೂನಿನ ಮುಂದಿನ ಹೋರಾಟಕ್ಕೆ ರೆಡಿಯಾಗಿ ಹೈಕೋರ್ಟ್ನಲ್ಲಿ ರಾಜ್ಯಪಾಲರು ಕೊಟ್ಟಂತ ಪ್ರಾಸಿಕ್ಯೂಷನ್ ಅನುಮತಿ ಪತ್ರವನ್ನ ಹೈಕೋರ್ಟ್ನಲ್ಲಿ ಮುಖ್ಯಮಂತ್ರಿಗಳು ಚಾಲೆಂಜ್ ಮಾಡ್ಬೋದು.
ಹ್ಮ್ ಓಕೆ.
ಇನ್ನ ಈವನ್ ಅದರ್ವೈಸ್ ಈಗ ದೂರುದಾರ ಯಾರು ಇರ್ತಾರೋ ಅವ್ರಿಗೆ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿರೋದ್ರಿಂದ ಅವರು ಆ ಪ್ರಾಸಿಕ್ಯೂಷನ್ ಕಾಪಿಯನ್ನ ಗವರ್ನರ್ ಆಫೀಸಿಂದ ಕಲೆಕ್ಟ್ ಮಾಡಿಕೊಂಡು ಅದನ್ನ ಸ್ಪೆಷಲ್ ಕೋರ್ಟ್ ಮುಂದೆ ಹೋಗಿ ಪ್ರೊಡ್ಯೂಸ್ ಮಾಡ್ತಾರೆ.
ಹ್ಮ್
ಆ ಸ್ಪೆಷಲ್ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿದ ನಂತರ ಒಂದು ಪಕ್ಷ ಸ್ಪೆಷಲ್ ಕೋರ್ಟ್ ನಲ್ಲಿ ನ್ಯಾಯಾಧೀಶರು ಅವ್ರು ಕೊಟ್ಟಂತ ಕಂಪ್ಲೇಂಟು, ಪ್ರಾಸಿಕ್ಯೂಷನ್ ಅನುಮತಿ ಎಲ್ಲವನ್ನು ನೋಡಿ ಒಂದು ಎಫ್ I R ಮಾಡಿ ಅಂತ ಕೂಡ ಮುಖ್ಯಮಂತ್ರಿಗಳ ಮೇಲೆ ಎಫ್ I R ಮಾಡ್ಲಿಕ್ಕೂ ಕೂಡ ಒಂದು section one fifty six three ಅಡಿನಲ್ಲಿ ರಿಜಿಸ್ಟ್ರೇಷನ್ ಆಗ್ಲಿ ಅಂತ ಹೇಳಿ ಡೈರೆಕ್ಷನ್ ಅನ್ನ ಕೊಡ್ಬೋದು. ಆಗ ಮುಖ್ಯಮಂತ್ರಿಗಳ ಮೇಲೆ ಒಂದು ಗಂಭೀರವಾದ ಸ್ವರೂಪದ ಅಪರಾಧಕ್ಕೆ ಒಂದು ಎಫ್ I R ಅನ್ನ ರಿಜಿಸ್ಟ್ರೇಷನ್ ಆಗ್ಬಿಡುತ್ತೆ.
ಓಕೆ, ಬಟ್ ಸರ್, ಈಗ ಸರ್ಕಾರದ ಸಚಿವರ ವಾದ ಒಂದಿತ್ತು, ರಾಜ್ಯಪಾಲರು ಈ ರೀತಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡೋದಕ್ಕೆ ಬರೋದಿಲ್ಲ ಅನ್ನೋದು.
ಆಗ
ಸೊ ಇದೇ ರೀತಿ ಅದನ್ನ ಸವಾಲ್ ಮಾಡಬಹುದಾ ಕೋರ್ಟ್ನಲ್ಲಿ?
ಮಾಡ್ಬೋದು. ಕೋರ್ಟ್ನಲ್ಲಿ ಎಲ್ಲಾ ತರದ ಸವಾಲುಗಳು, ಎಲ್ಲಾ ತರದ ಡಿಫೆನ್ಸ್ಗಳನ್ನ ಕೋರ್ಟ್ನಲ್ಲಿ ಸಚಿವ ಸಂಪುಟ ಮತ್ತು ಮುಖ್ಯಮಂತ್ರಿಗಳು ಎಲ್ಲವನ್ನೂ ಕೂಡ ತಗೋಬಹುದು. ಬಟ್ ನ್ಯಾಯಾಲಯದಲ್ಲಿ ಏನಾಗ್ತದೆ, ಒಂದು ಸಲ ಗವರ್ನರ್ ಅವರು ಅಪಾಯಿಂಟಿಂಗ್ ಅಥಾರಿಟಿ ಇರೋದ್ರಿಂದ, ಮುಖ್ಯಮಂತ್ರಿಗಳಿಗೆ ಪ್ರಮಾಣ ವಚನವನ್ನು ಬೋಧನೆ ಮಾಡಿರೋದ್ರಿಂದ ಮತ್ತು ಗವರ್ನರ್ ಅವರು ಚೀಫ್ ಆಫ್ the state ಇರೋದ್ರಿಂದ ಗವರ್ನರ್ ಅವರಿಗೆ ಪ್ರಾಸಿಕ್ಯೂಷನ್ ಕೊಡ್ಲಿಕ್ಕೆ ಅಧಿಕಾರ, ಕಾನೂನಾತ್ಮಕವಾದಂತ ಅಧಿಕಾರ ಇದೆ.
ಹ್ಮ್ ಹ್ಮ್
ಬಟ್ ಆ ಅಧಿಕಾರವನ್ನು ಕರೆಕ್ಟಾಗಿ ಬಳಸಿದಾರ, ಇರುವಂತ ಎಲ್ಲ ಮೆಟೀರಿಯಲ್ಗಳನ್ನು ನೋಡಿ ಕಾನೂನಾತ್ಮಕವಾದ ಅಂಶಗಳಿಂದ ಬಳಸಿದಾರ ಅಥವಾ ರಾಜಕೀಯ ಪ್ರೇರಿತವಾಗಿ ಬಳಸಿದಾರ ಅನ್ನೋದನ್ನ ನ್ಯಾಯಾಲಯ ಅದನ್ನ ಡೀಟೇಲ್ ಆಗಿ ಎಕ್ಸಾಮಿನ್ ಮಾಡುತ್ತೆ.
ಓಕೆ, ಹಾಗಿದ್ರೆ ಯಾವ ವಿಚಾರಗಳನ್ನ ಇಟ್ಕೊಂಡು ಕೋರ್ಟ್ ಮುಂದೆ ಹೋಗಬಹುದು ಅನ್ಸುತ್ತೆ? ಅಂದ್ರೆ ಇದು ರಾಜಕೀಯ ಪ್ರೇರಿತ ಅಂತನಾ ಅಥವಾ ದಾಖಲೆಗಳಿಲ್ಲದೆ ಈ ರೀತಿ ಮಾಡಿದ್ದಾರೆ ಅನ್ನೋದಾ?
ಕರೆಕ್ಟ್ ಕರೆಕ್ಟ್ ಒಂದು ಕರೆಕ್ಟ್ ಒಂದು ಒಂದು ರಾಜಕೀಯ ಪ್ರೇರಿತ ಅನ್ನೋ ವಿಚಾರಗಳನ್ನ ತಗೋತಾರೆ.
ಹ್ಮ್
ಈಗ ಅನೇಕ ಇದು ಅನೇಕ ರಾಜ್ಯಗಳಲ್ಲಿ ರಾಜ್ಯಪಾಲರುಗಳನ್ನ ದುರುಪಯೋಗ ಪಡ ಪಡಿಸ್ಕೋತಿರುವಂತ ವಿಚಾರನ ಕೂಡ ಕೋರ್ಟ್ ಗಮನಕ್ಕೆ ತರ್ತಾರೆ. ವೆಸ್ಟ್ ಬೆಂಗಾಲ್ನಲ್ಲಿ ಆಗ್ಬೋದು, ಕೇರಳದಲ್ಲಾಗ್ಬೋದು ಮತ್ತು ಬಾಂಬೆಲ್ ಆಗ್ಬೋದು, ಮಹಾರಾಷ್ಟ್ರ ಎಲ್ಲಾ ಕಡೆ ಕೂಡ ಗವರ್ನರ್ಗಳನ್ನ ಉಪಯೋಗಿಸ್ಕೊಂಡು ಆಡಳಿತ ಇರುವಂತಹ ವಿರೋಧಿ ಇರುವಂತಹ ಸರ್ಕಾರಗಳನ್ನ ಅವರು ಅವರು ರಾಜೀನಾಮೆ ಕೊಡಿಸ್ಲಿಕ್ಕೆ ಬಹಳಷ್ಟು ಷಡ್ಯಂತ್ರ ನಡೆಸ್ತಿದ್ದಾರೆ ಅನ್ನೋ ಒಂದು ಗ್ರೌಂಡ್ ಆಗ್ತದೆ. ಎರಡನೇದು, ಮುಖ್ಯಮಂತ್ರಿಗಳ ಪ್ರಬಲವಾದ ವಾದ ಏನಪ್ಪಾ ಅಂದ್ರೆ, ಈ ಮೂಡ ಹಗರಣದಲ್ಲಿ ಮುಖ್ಯಮಂತ್ರಿಗಳು ಡೈರೆಕ್ಟ್ ಆಗಿ ಎಲ್ಲೂ ಕೂಡ ಬೆನಿಫಿಷಿಯರಿ ಅಲ್ಲ.
ನನ್ನ ಹೆಂಡತಿಗೆ ಸ್ವಲ್ಪ ಆಲ್ಟರ್ನೇಟಿವ್ ಆಗಿ ಒಂದು ಹದಿನಾಲ್ಕು ಸೈಟ್ ಬಂದಿದೆ.
ಹ್ಮ್
ಅದಕ್ಕಿಂತ ಮುಂಚೆ ನಮ್ಮ ನನ್ನ ಹೆಂಡತಿ ಅಥವಾ ಬಾಮೈದ ಯಾರಿದ್ರು ಅವ್ರಿಗೆ ಒಂದ್ ಎಕರೆ ಚಿಲ್ಲರೆ ನಮ್ಮದೇ ಜಮೀನಿತ್ತು. ಅದನ್ನ ಮೈಸೂರು ನಗರಾಭಿವೃದ್ಧಿ ಇಲಾಖೆ ಅಥವಾ ಮೂಡಾದವ್ರು ಏನ್ ಮಾಡಿದ್ದಾರೆ, ಅದನ್ನ ಅಕ್ವಿಸಿಷನ್ ಮಾಡ್ಕೊಂಡು ನಮಗೆ ಬದಲಿ ಬದಲಿ ನಿವಾಸ ನಿವೇಶನಗಳ ಪರವಾಗಿ ಹದಿನಾಲ್ಕು ಸೈಟ್ಗಳನ್ನ ಕೊಟ್ಟಿದ್ದಾರೆ.
ಹ್ಮ್
ಮುಖ್ಯಮಂತ್ರಿ ನಾನು ಈಗಿದ್ದೆ, ಆಗ ಕೂಡ ಲೀಡರ್ ಆಫ್ ಅಪೋಸಿಷನ್ ಇದ್ದೆ ಅಥವಾ ಒಂದು ಶಾಸಕನಾಗಿದ್ದೆ, ಎಲ್ಲೂ ಕೂಡ ನನ್ನ ಹೆಂಡತಿ ಕುಡಿ ಅಂತ ನಾನು ಎಲ್ಲೂ ಕೂಡ ಲೆಟರ್ ಬರ್ದಿಲ್ಲ. ಡೈರೆಕ್ಟ್ ಆಗಿ ನನ್ನ ಎಲ್ಲೂ ರೆಕಮೆಂಡೇಶನ್ ಎಲ್ಲೂ ಇಲ್ಲ, ನಾನು ಕೂಡ ಡೈರೆಕ್ಟ್ ಆಗಿ ಎಲ್ಲೂ ಬೆನಿಫಿಷರಿ ಇಲ್ಲ. ಹಾಗೆ ನನ್ನ ರೋಲೇ ಇಲ್ದಿದ್ದಾಗ ನನ್ನ ಮೇಲೆ ಪ್ರಾಸಿಕ್ಯೂಷನ್ ಯಾಕೆ ನೀವು ನೀವು ಪರ್ಮಿಷನ್ ಕೊಟ್ರಿ ಅಂತ ಹೇಳಿ ಇದು ರಾಜಕೀಯ ಪ್ರೇರಿತವಾಗಿದೆ ಅಂತ ಹೇಳಿ ಮುಖ್ಯಮಂತ್ರಿಗಳು ಈ ಪ್ರಬಲವಾದ ವಾದವನ್ನು ಕೋರ್ಟ್ನಲ್ಲಿ ಮಂಡಿಸಲಿದ್ದಾರೆ.
ಓಕೆ, ಬಟ್ ಈಗ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಬೇಕು ಅಂದಾಗ ಯಾವುದನ್ನೆಲ್ಲ ಪರಿಗಣಿಸಬೇಕಾಗತ್ತೆ? ದಾಖಲೆಗಳನ್ನ ನೋಡ್ಬೇಕಾ? ಕಾನೂನು ಸಲಹೆ ಪಡ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ.
ಹೌದು,
ಅದೆಲ್ಲವೂ ಸರಿಯಾಗಿ ನಡೆದಿದೆ ಈ ಪ್ರಕರಣದಲ್ಲಿ ಅನ್ಸುತ್ತಾ ಸುನಿಲ್ ಸರ್?
ಅವರು ಖಂಡಿತ ಈಗ ಅವರು ರಾಜ್ಯಪಾಲರು ಕೂಡ ಅನೇಕ ಕಾನೂನಿನ ಪಂಡಿತರನ್ನ ಕರೆಸ್ಕೊಂಡು ಅವ್ರನ್ನೂ ಕೂಡ ಅವ್ರಿಗೂ ದಾಖಲಾತಿಗಳನ್ನ ತೋರಿಸಿದ್ದಾರೆ. ಈ ತರ ಎಷ್ಟೊಂದು ಇಶ್ಯೂಸ್ ಇದೆ, ಎಷ್ಟೊಂದು ಮೆಟೀರಿಯಲ್ ಇದೆ, ಮುಖ್ಯಮಂತ್ರಿಗಳ ವಿರುದ್ಧ ಗಂಭೀರವಾದಂತಹ ಒಂದು ಆರೋಪ ಬಂದಿದೆ.
ಹ್ಮ್
ರಾಜ್ಯಪಾಲರ ಮುಂದೆ ಸಮಸ್ಯೆ ಏನ ಬಂತು ಅಂದ್ರೆ, ಈ ಮುಖ್ಯಮಂತ್ರಿಗಳ ಮೇಲೆ ಬಂದಿರುವಂತಹ ಆಪಾದನೆಗೆ ಎಲ್ಲೂ ಕೂಡ ತನಿಖೆ ಇದುವರೆಗೂ ಎಲ್ಲೂ ಆಗಿಲ್ಲ. ಬೇರೆ ಬೇರೆ ರಾಜ್ಯಗಳಲ್ಲಿ ಮುಖ್ಯಮಂತ್ರಿಗಳ ಮೇಲೆ ಆಪಾದನೆ ಬಂದಾಗ ಅವ್ರಿಗೆ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡುವಂತ ಸಂದರ್ಭದಲ್ಲಿ ಅವ್ರ ಮೇಲೆ already C I D report, C B I report, E D report ಇತ್ತು. ಆ ಬೇಸಿಸ್ ಮೇಲೆ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿರ್ತಾರೆ.
ಹ್ಮ್
ಬಟ್ ನಮ್ಮ ರಾಜ್ಯದಲ್ಲಿ ಏನಾಗಿದೆ, ಮುಖ್ಯಮಂತ್ರಿಗಳ ವಿರುದ್ಧ ಇನ್ನೂ ಕೂಡ ಎಲ್ಲೂ ಕೂಡ ಇನ್ಕ್ವೈರಿ ಅಥವಾ ಇನ್ವೆಸ್ಟಿಗೇಷನ್ ಆಗಿಲ್ಲ. ಹಾಗಾಗಿ ಇದು ಬರೀ ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಇರೋದ್ರಿಂದ ಅಬ್ರಹಾಂ ರವ್ರು ಏನ್ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದಾರೋ ಆ ಮೆಟೀರಿಯಲ್ಗಳನ್ನೆಲ್ಲವನ್ನು ನೋಡಿದರೆ ಹೇಗೆ ರಾಜ್ಯದ ಬೊಕ್ಕಸಕ್ಕೆ ಹೇಗೆ ನಷ್ಟ ಆಗಿದೆ ಅಥವಾ ನಿಜವಾಗ್ಲೂ ಇದು ತನಿಖೆಗೆ ನಿಜವಾಗ್ಲೂ ಅರ್ಹವಾದಂತ ಪ್ರಕರಣನ. ಹಾಗಾಗಿ ಪ್ರೈಮಾ ಫೇಸಿ ಲೀಗಲ್ ಎಕ್ಸ್ಪರ್ಟ್ಸ್ನು ಕರ್ಸ್ಕೊಂಡಿದ್ದಾರೆ, ಅವ್ರ ಹತ್ರ ಕೂಡ ಒಂದು ಮಾಹಿತಿನ ತಗೊಂಡಿದ್ದಾರೆ. ತಗೊಂಡು ಹೌದು ಪ್ರೈಮಾ ಫೇಸಿ ಎಲ್ಲೋ ಒಂದು ಹದಿನಾಲ್ಕು ಸೈಟ್ ಬಂದಿದೆ, ಇದೇ ಸಿಮಿಲರ್ ಸರ್ಕಮ್ಸ್ಟೆನ್ಸಸ್ ಅಲ್ಲಿ ಬೇರೆ ಬೇರೆ ಲ್ಯಾಂಡ್ ಗಳನ್ನ ಕಳ್ಕೊಂಡವ್ರಿಗೆ ಅಥವಾ ಜಮೀನನ್ನ ಕಳ್ಕೊಂಡವ್ರಿಗೆ ಬೇರೆ ಯಾರಿಗೂ ಕೂಡ ಇಷ್ಟೊಂದು ಸೈಟ್ಗಳು ಕೊಟ್ಟಿಲ್ಲ, ಆದ್ರೆ ಮುಖ್ಯಮಂತ್ರಿಗಳು ಹೆಂಡತಿ ಅಂತ ಅವ್ರಿಗೂ ಮಾತ್ರ ಹೆಚ್ಚು ಕೊಟ್ಟಿದ್ದಾರೆ ಅಂತ ಏನೋ ಪ್ರೈಮಾ ಫೇಸಿ ಅವ್ರ ಮೈನ್ಸ್ ಬಂದಿದೆ. ಹಾಗಾಗಿ ಆಗ್ಲಿ ಒಂದು ತನಿಖೆ ಆಗ್ಲಿ, ಇದು ಪ್ರಾಸಿಕ್ಯೂಷನ್ ಕೊಡುವಂತದ್ದು ಮುಖ್ಯಮಂತ್ರಿಗಳನ್ನ ಅರೆಸ್ಟ್ ಮಾಡಿ ಒಳಗೆ ಹಾಕಿ ಅಂತ ಏನಲ್ಲ, ಇದು ತನಿಖೆ ಮಾಡಿ ಅಂತ ಕೊಟ್ಟಿದ್ದಾರೆ.
ಹ್ಮ್
ತನಿಖೆ ಮಾಡಿದ ನಂತರ ತನಿಖಾ ಸಂಸ್ಥೆ ಯಾರಿರ್ತಾರೋ, ಲೋಕಾಯುಕ್ತ ಪೊಲೀಸರು ಆಗ್ಬೋದು ಅಥವಾ ಈ ಸಿ I ಡಿನವ್ರು ಆಗ್ಬೋದು, ತನಿಖೆ ಮಾಡಿದ ನಂತರ ಒಂದು ಪಕ್ಷ ಮುಖ್ಯಮಂತ್ರಿಗಳ ಮೇಲೆ ರೋಲ್ ಇಲ್ಲ ಅನ್ನೋದಾದ್ರೆ, ಮುಖ್ಯಮಂತ್ರಿಗಳ ಪಾತ್ರ ಇಲ್ಲ, ಅವ್ರು ಡೈರೆಕ್ಟ್ ಬೆನಿಫಿಷರಿ ಅಲ್ಲ ಅನ್ನೋದಾದ್ರೆ ಅವ್ರು ನಾಳೆ ಬಿ ರಿಪೋರ್ಟ್ ಹಾಕಿ ಕ್ಲೋಸ್ ಅನ್ನ ಕೇಸ್ ಕೇಸನ್ನ ಕ್ಲೋಸ್ ಕೂಡ ಮಾಡ್ಬೋದು.
ಓಕೆ, ಬಟ್ ಸರ್, ಇದು ರಾಜಕೀಯವಾಗಿಯೂ ಮತ್ತೆ ಕಾನೂನಾತ್ಮಕವಾಗಿಯೂ ಸಂಚಲನಕ್ಕೆ ಕಾರಣ ಆಗಿರೋ ಪ್ರಕರಣ.
ಹಾಗಾಗಿ
ಒಂದ್ ವೇಳೆ ಏನಾದ್ರೂ ಈ ಪ್ರಕರಣದಲ್ಲಿ ಎಫ್ I R ಆದ್ರೆ ಮುಖ್ಯಮಂತ್ರಿಗಳು ಸ್ಥಾನ ಸ್ಥಾನ ತ್ಯಜಿಸುವಂತ ಪರಿಸ್ಥಿತಿ ನಿರ್ಮಾಣ ಆಗಬಹುದಾ?
ಖಂಡಿತ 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 ನೋಡಿ, ಇದು ತುಂಬಾ ಗಂಭೀರವಾದಂತ ಪ್ರಕರಣ. ನಾವು ಸಾಮಾನ್ಯರು ಅದನ್ನ ತುಂಬಾ ಸೀರಿಯಸ್ ಆಗಿ ಎಲ್ಲರೂ ಕೂಡ ಇಡೀ ರಾಜ್ಯದ ಜನತೆ ವಾಚ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಸಾಮಾನ್ಯರ ಮೇಲೆ ಒಂದು ಎಫ್ I R ಬಂದಾಗ ಎಷ್ಟು ಸೀರಿಯಸ್ ಆಗಿ ನಾವು ತಗೋತೀವೋ, ಆದ್ರೆ ಮುಖ್ಯಮಂತ್ರಿಗಳ ಮೇಲೆ ಬಂದಾಗ ಹೇಗೆ ಮುಖ್ಯಮಂತ್ರಿಗಳು ಇದನ್ನ ಹ್ಯಾಂಡಲ್ ಮಾಡ್ತಾ ಇದ್ದಾರೆ, ಇವರು ಪೊಲಿಟಿಕಲಿ ರಾಜಕೀಯವಾಗಿ ಮತ್ತು ಕಾನೂನಾತ್ಮಕವಾಗಿ ಎರಡು ಅಂಶಗಳಲ್ಲೂ ಇವರು ಎರಡು ಬ್ಯಾಟಲ್ ಅಲ್ಲಿ ಫೈಟ್ ಮಾಡ್ತಾ ಇದ್ದಾರೆ.
ಹ್ಮ್
ತಮ್ಮ ತಮ್ಮ ಜೊತೆ ಇರೋ ಬೆಂಬಲ, ತಾವು ಹೇಗೆ ಹಿಂದುಳಿದ ವರ್ಗ ನಾಯಕರು ಮತ್ತು ಹೇಗೆ ಜನ ಬೆಂಬಲ ಇದೆ ಅಂತ ಹೇಳಿ ದೊಡ್ಡ ದೊಡ್ಡ ಕಾನ್ಫರೆನ್ಸ್ ಮುಖಾಂತರ ಎದುರಾಳಿಗಳಿಗೆ ಮತ್ತು ಎಲ್ಲರಿಗೂ ಒಂದು ಮೆಸೇಜ್ ಅನ್ನು ಕೂಡ ಕೊಡ್ತಾ ಇದ್ದಾರೆ. ಇನ್ಕ್ಲೂಡಿಂಗ್ ಗವರ್ನರ್ಗೂ ಕೂಡ ಒಂದು ಮೆಸೇಜ್ ಕೊಟ್ಟಿದ್ದಾರೆ, ನಾನು ಒಂದು ಪ್ರಬಲವಾದ ನಾಯಕ, ನನ್ನ ಕೂಡ ಅಷ್ಟು ಈಸಿಯಾಗಿ ತಾವು ಪ್ರಾಸಿಕ್ಯೂಷನ್ ಕೊಟ್ಟು ನನ್ನ ನೀವು ತುಳಿಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ರಾಜಕೀಯ ಕ್ಷೇತ್ರದಲ್ಲಿ ಅದೊಂದು ಮೆಸೇಜ್ ಕೊಟ್ಟಿದ್ದಾರೆ. ಕಾನೂನಾತ್ಮಕ ಕೂಡ ಅವರು ಕೂಡ ಕಾನೂನಿನ ಪಂಡಿತರನ್ನು ಕರ್ಸ್ಕೊಂಡು ಕೂಡಿಸ್ಕೊಂಡು ಕೇಳಿದ್ದಾರೆ, ಇದಕ್ಕೆ ಹೇಗೆ ನಾನು ಚಾಲೆಂಜ್ ಅನ್ನು ಮಾಡಬಹುದು. ಹಾಗಾಗಿ ಬಹಳಷ್ಟು ಸೂಕ್ಷ್ಮವಾದಂಥ ವಿಚಾರ. ಒಂದು ಒಂದು ವೇಳೆ ಒಂದು ಪಕ್ಷ ಎಫ್ I R register ಆಯ್ತು ಅನ್ನೋದಾದ್ರೆ ಮುಖ್ಯಮಂತ್ರಿಗಳ ಮೇಲೆ ಖಂಡಿತವಾಗ್ಲೂ ಎಲ್ಲರೂ ಕೂಡ ಪ್ರೆಷರ್ ಮಾಡ್ತಾರೆ. ನೋಡಿ, ಬೇರೆಯವ್ರಿಗೆಲ್ಲ ಬೇರೆಯವ್ರ ಮೇಲೆ ಎಫ್ I R ಆದಾಗ ತಾವು ರಾಜೀನಾಮೆ ಕೊಡಿ ಅಂತ ಫಸ್ಟ್ ಗಲಾಟೆ ಮಾಡೋದು ತಾವೇ ಅಪೋಸಿಷನ್ ಇದ್ದಾಗ. ಈಗ ತಮ್ಮ ಮೇಲೆ ಬಂದಾಗ ತಾವ್ಯಾಕೆ ಬೇರೆ ಆಪ್ಷನ್ ಕೊಡಿ, ನನಗೆ ತನಿಖೆ ಆಗ್ಲಿ ಅಂತ ಹೇಳಿ ಕೂತಿದ್ದೀರಿ ಅಂತ ಹೇಳಿ ಅತ್ಯಂತ ಹೆಚ್ಚಿನ ಒತ್ತಡವನ್ನು ಮುಖ್ಯಮಂತ್ರಿಗಳ ಮೇಲೆ ತರ್ತಾರೆ. ಬಟ್ ಅದು ಆ ಒತ್ತಡದ ಮಧ್ಯದಲ್ಲಿ ಇಮಿಡಿಯೇಟ್ ಆಗಿ ಏನಾದರೂ ಮುಖ್ಯಮಂತ್ರಿಗಳು ಹೈಕೋರ್ಟ್ಗೆ ಒಂದು ಪಿಟಿಷನ್ ಅನ್ನು ಹಾಕಿ, ಇವರು ರಾಜ್ಯಪಾಲರು ಕೊಟ್ಟಂತಹ ಸ್ಯಾಂಕ್ಷನ್ ರಾಜಕೀಯ ಪ್ರೇರಿತ, ನನ್ನ ಮೇಲೆ ಯಾವುದೂ ಮೆಟೀರಿಯಲ್ ಇಲ್ಲ ಅಂತ ಹೇಳಿ ಒಂದು ಪಕ್ಷ ಹೈಕೋರ್ಟ್ ಅವರ ಸಹಾಯಕ್ಕೆ ಬಂದು ಒಂದು ಸ್ಟೇ ಅನ್ನು ಕೊಟ್ಬಿಟ್ರೆ ಆಗ ನಿಜವಾಗ್ಲೂ ಮುಖ್ಯಮಂತ್ರಿಗಳು ಬಚಾವಾಗ್ತಾರೆ. ಹೈಕೋರ್ಟ್ ಏನಾದ್ರೂ ಇಂಟರ್ಫಿಯರ್ ಆಗಿಲ್ಲ, ಸ್ಟೇ ಕೊಟ್ಟಿಲ್ಲ ಅನ್ನೋದಾದ್ರೆ ಖಂಡಿತವಾಗ್ಲೂ ಮುಖ್ಯಮಂತ್ರಿಗಳು ಅಟ್ಲೀಸ್ಟ್ ನೈತಿಕತೆ ಹೊತ್ತಿ ರಾಜೀನಾಮೆ ಕೊಡುವಂತ ಪರಿಸ್ಥಿತಿ ಕೂಡ ಬರ್ಬೋದು.
ಓಕೆ, ಬಟ್ ಸರ್, ನೀವು ಈ ಈ ಕೇಸ್ ಸ್ಟಡಿ ಮಾಡಿರೋ ಪ್ರಕಾರ ಈ ಪ್ರಕರಣದಲ್ಲಿ ಎಫ್ I R ದಾಖಲಾಗೋ ಸಾಧ್ಯತೆಗಳು, ಪಾಸಿಬಿಲಿಟೀಸ್ ಏನಿದೆ ಅಂತ ಹೇಳ್ತೀರಾ?
ನೋಡಿ ಬಾಬು, ಈಗ ಒಂದು ಸಲ ಪ್ರಾಸಿಕ್ಯೂಷನ್ ಕೊಟ್ಟ ನಂತರ ಈಗ ಇಡೀ ಕೇಸು ನ್ಯಾಯಾಲಯದ ಅಂಗಳದಕ್ಕೆ ಹೋಗುತ್ತೆ. ಸ್ಪೆಷಲ್ ಕೋರ್ಟ್ ಎಲ್ಲಿದೆ, ನಮ್ಮ M P M L A special court ಮುಂದೆ ಹೋಗುತ್ತೆ.
ಹ್ಮ್
ಆ ಸ್ಪೆಷಲ್ ಕೋರ್ಟ್ ನಲ್ಲಿ ನ್ಯಾಯಾಧೀಶ ಏನ್ ಮಾಡ್ತಾರೆ, ಅಬ್ರಹಾಂ ಕೊಟ್ಟಂತ ಎಲ್ಲ ದಾಖಲಾತಿಗಳನ್ನ ಫಸ್ಟ್ ಎಕ್ಸಾಮಿನ್ ಮಾಡ್ತಾರೆ.
ಹ್ಮ್
ಜೊತೆಯಲ್ಲಿ ಪ್ರಾಸಿಕ್ಯೂಷನ್ ವರದಿ ಇದೆಯಾ ಅದನ್ನು ಕೂಡ ಎಕ್ಸಾಮಿನ್ ಮಾಡ್ತಾರೆ. ಒಂದು ಪಕ್ಷ ನ್ಯಾಯಾಧೀಶರು ಏನಾದ್ರು ಹೌದು ಅಬ್ರಹಾಂ ಕೊಟ್ಟಂತ ಮೆಟೀರಿಯಲ್ಗಳಲ್ಲಿ ನಿಜವಾಗ್ಲೂ ಮೋಸ ಆಗಿದೆ, ಮುಖ್ಯಮಂತ್ರಿಗಳು ತಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡು ಹೆಂಡತಿಗೆ ಹದಿನಾಲ್ಕು ಸೀಟನ್ನು ಕೊಡಿಸಿದರೆ ಅಂತ ನ್ಯಾಯಾಧೀಶರ ಗಮನಕ್ಕೆ ಬಂದ್ರೆ ಒಂದು ಪಕ್ಷ ಇಮಿಡಿಯೇಟ್ ಆಗಿ ಎಫ್ I R registration ಅವರೇ ಆರ್ಡರ್ ಅನ್ನ ಮಾಡ್ತಾರೆ. ಹಾಗಾಗಿ ಈ ಅಬ್ರಹಾಂ ಕೊಟ್ಟಂತ ಡಾಕ್ಯುಮೆಂಟ್ಸ್ ಎಲ್ಲವನ್ನೂ ನೋಡಿದೀನಿ, ಅಲ್ಲೊಂದು ಪ್ರೈಮಾ ಫೇಸಿ ಕೇಸ್ ಅಂತ ಅವ್ರು ತೋರಿಸಿದ್ದಾರೆ. ಬಟ್ ಮುಖ್ಯಮಂತ್ರಿಗಳಿಗೂ ಕೂಡ ಒಂದು ಒಳ್ಳೆ ಪ್ರಭಾವ ಪ್ರಬಲವಾದ ವಾದ ಇದೆ. ತಾವು ಎಲ್ಲೂ ಕೂಡ ಡೈರೆಕ್ಟ್ ಬೆನಿಫಿಷಿಯರಿ ಅಲ್ಲ, ತಾವೆಲ್ಲೂ ಕೂಡ ಯಾರಿಗೂ ಲೆಟರ್ ಆಫ್ ರೆಕಮೆಂಡೇಶನ್ ಅಥವಾ ಯಾರಿಗೂ ಕೂಡ ಶಿಫಾರಸಿನ ಅರ್ಜಿಗಳು ಎಲ್ಲೂ ಕೊಟ್ಟಿಲ್ಲ ಮತ್ತು ತನ್ನ ಹೆಂಡತಿಗೆ ಹದಿನಾಲ್ಕು ಸೈಟ್ ಕೊಡಿ ಅಂತ ಅವ್ರು ಎಲ್ಲೂ ಕೇಳಿಲ್ಲ. ಹಾಗಾಗಿ ಮುಖ್ಯಮಂತ್ರಿಗಳು ಕೂಡ ಒಂದು ಪ್ರಬಲವಾದ ವಾದ ಇದೆ. ಇದಾದಂಥದ್ದು ಸುಮಾರು ಒಂದು ಹತ್ತು ಹದಿನೈದು ವರ್ಷದ ಹಿಂದಿನ ಪ್ರಕರಣ ಇದು. ಮತ್ತು ಆ ಸಮಯದಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಅವರೇ ನಮ್ಗೆ ಹದಿನಾಲ್ಕು ಸೈಟ್ ಕೊಟ್ಟಿದ್ದು ಅಂತಾನೂ ಕೂಡ ಹೇಳ್ತಾ ಇದ್ದಾರೆ. ಹಾಗಾಗಿ ಎಲ್ಲವನ್ನೂ ಕೂಡ ನಾವು ನ್ಯಾಯಾಲಯದ ಅಂಗಳದಲ್ಲಿ ಇರೋದ್ರಿಂದ ಹೆಚ್ಚಿಗೆ ನಾವು ಚರ್ಚೆ ಮಾಡೋಕ್ಕಾಗ್ದಿರ ನ್ಯಾಯಾಲಯದ ನ್ಯಾಯಾಲಯದ ನ್ಯಾಯಾಧೀಶರ ತೀರ್ಮಾನಕ್ಕೆ ನಾವೆಲ್ಲರೂ ಕಾದು ನೋಡೋದು ಒಳ್ಳೇದು ಅಂತ ನನ್ನ ಅಭಿಪ್ರಾಯ.
Okay, at the same time ಮುಖ್ಯಮಂತ್ರಿಗಳಿಗೂ ವ್ಯಾಲಿಡ್ ಪಾಯಿಂಟ್ಸ್ ಇದೆಯಾ ಅಂತ. ಒಂದು, ಅವರು ಅಧಿಕಾರದಲ್ಲೂ ಇರಲಿಲ್ಲ, ಮತ್ತೊಂದು ನೀವು ಹೇಳ್ದಾಗೆ ಅವರು ನೇರ ಫಲಾನುಭವಿ ಕೂಡ ಅಲ್ಲ ಅನ್ನೋ ಕಾರಣಕ್ಕೆ.
ಹೌದು, ಕರೆಕ್ಟ್ ಕರೆಕ್ಟ್ ಒಳ್ಳೆ, ಟು ಬಿ ಫ್ರಾಂಕ್ ನಾಗೇಂದ್ರ ಬಾಬು ಅವ್ರಿಗೆ ಒಳ್ಳೆ ಒಳ್ಳೆ ಚಾನ್ಸ್ ಇದೆ ಅವ್ರಿಗೆ. ಅವ್ರು ತುಂಬಾ ಪ್ರಬಲವಾದಂಥ ಗ್ರೌಂಡ್ಸ್ ಕೂಡ ತುಂಬಾ ಸಾಲಿಡ್ ಇದೆ. ಅವ್ರು ಹೇಳುವಂಥದ್ದು ಈಗ ನನಗೆ ಡೈರೆಕ್ಟ್ ಆಗಿ ಹದಿನಾಲ್ಕು ಸೈಟು ನನಗೆ ನನ್ನ ಹೆಂಡತಿಗೆ ಸುಮ್ಮನೆ ಕೊಟ್ಟಿದ್ದಂತಲ್ಲ, ಒಂದು ಎಕರೆ ಚಿಲ್ಲರೆ ನಮ್ಮದೇ ಜಾಗ ಇತ್ತು. ಒಂದು ಎಕರೆ ಜಾಗವನ್ನ ಇವರು ಇವರು ಅಕ್ವಿಸಿಷನ್ ಮಾಡ್ಕೊಂಡಾಗ ನಮ್ಗೆ ಆಲ್ಟರ್ನೇಟಿವ್ಗೆ ಸೈಟ್ ಕೊಡುವಂಥದ್ದು ನ್ಯಾಯ ನ್ಯಾಯಯುತವಾದಂಥ ಧರ್ಮ. ಅದರ ಪ್ರಕಾರ ಹದಿನಾಲ್ಕು ಸೈಟ್ ಕೊಟ್ಟಿದ್ದಾರೆ. ಅದು ನನಗಲ್ಲ, ನನ್ನ ಹೆಂಡತಿಗೆ ಕೊಟ್ಟಿದ್ದಾರೆ. ನಾನು ಎಲ್ಲೂ ಕೂಡ ಬೆನಿಫಿಷಿಯರಿ ಅಲ್ಲ. ಮತ್ತು ಅವರು ಲೀಡರ್ ಆಫ್ ಅಪೋಸಿಷನ್ ಇದ್ದಾಗ ಮತ್ತು ಶಾಸಕರಾದಾಗ ಯಾವುದೇ ಇಲಾಖೆಗೆ ಎಲ್ಲೂ ಕೂಡ ಒಂದು ಸಣ್ಣ ರೆಕಮೆಂಡೇಶನ್ ಲೆಟರ್ನ ಬರೆದಿಲ್ಲ.
ನನ್ನ ಹೆಂಡತಿಗೆ ಹದಿನಾಲ್ಕು ಸೈಟ್ ಕೊಡಿ, ನನ್ನ ಹೆಂಡತಿಗೆ ಹೀಗೆ ಬೆನಿಫಿಟ್ ಮಾಡ್ಕೊಡಿ ಅಂತ ಎಲ್ಲೂ ಬರ್ದೆ. ಹಾಗಾಗಿ ಮುಖ್ಯಮಂತ್ರಿಗಳದ್ದು ಎಲ್ಲೂ ಎಲ್ಲೂ ಲೆಟರ್ ಹರಿದಾಡ್ತಿಲ್ಲ. ಹಾಗಾದಾಗ ಮುಖ್ಯಮಂತ್ರಿಗಳ ಪಾತ್ರ ನಿಜವಾಗ್ಲೂ ಇದೆ ಅನ್ಲಿಕ್ಕೆ ಎಲ್ಲಿದೆ ಮೆಟೀರಿಯಲ್ ನನ್ನ ವಿರುದ್ಧ? ಜೊತೆಯಲ್ಲಿ ರಾಜಕೀಯ ಪ್ರೇರಿತ. ಇವರು ರಾಜ್ಯಪಾಲರಿಗೆ ಕಂಪ್ಲೇಂಟ್ ಕೊಟ್ಟ ನಂತರ ಬಿಜೆಪಿ ಸರ್ಕಾರದಲ್ಲಿ ಅಥವಾ ಬಿಜೆಪಿ ಪಕ್ಷದವರು ತೋರಿಸಿದಂತ ವರ್ತನೆ ಏನು? ರಾಜ್ಯಪಾಲರನ್ನ ಹೋಗಿ ಭೇಟಿ ಮಾಡ್ತಾರೆ, ಪಾದಯಾತ್ರೆ ತಗೋತಾರೆ, ಎಲ್ಲಾ ಕಡೆ ಗಲಾಟೆಯನ್ನು ಶುರು ಮಾಡ್ತಾರೆ. ಇವೆಲ್ಲವೂ ಏನ್ ತೋರಿಸುತ್ತೆ ಅಂದ್ರೆ ರಾಜಕೀಯ ಪ್ರೇರಿತ, ನಾನು ನನ್ನ ಹೇಗಾದ್ರೂ ಮಾಡಿ ಯಾವ್ದೋ ಒಂದು ಆಪಾದನೆ ತಂದು ನನ್ನ ಕೆಳಗೆ ಇಳಿಸ್ಬೇಕು ಅಂತ ಹೇಳಿ ರಾಜಕೀಯ ಪ್ರೇರಿತವಾಗಿ ಇದನ್ನು ಮಾಡ್ತಿದ್ದಾರೆ ಅಂತ ಹೇಳಿ ಮುಖ್ಯಮಂತ್ರಿಗಳ ಪರವಾಗಿ ತುಂಬಾ ಪ್ರಬಲವಾದಂತ ವಾದ ಇದೆ.
Okay, thank you Sunil Kumar ಅವರೇ, ಇಷ್ಟೊತ್ತು News first ಜೊತೆ ಮಾತನಾಡಿದ್ದಕ್ಕೆ.
Thank you.